ನನ್ನ 15 ವರ್ಷದ ರಿಸರ್ಚ್ ಇಲ್ಲಿರುತ್ತೆ. It's not easy. ನಾನೊಂದು ಪ್ರೋಟೋಕಾಲ್ ಕ್ಲಾಸಲ್ಲಿ ಹೇಳಿದ್ದೀನಿ ಅಂದರೆ ಅದ್ರದ್ದು ರಿಸಲ್ಟನ್ನು ನೀವು ನೆಕ್ಸ್ಟ್ ಡೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಸವ ಅಕ್ಯು ಅಕಾಡೆಮಿನಲ್ಲಿ ಒಂದು ನೀವು ಯಾವುದೇ ಒಂದು ಕೋರ್ಸ್ ನೋಡ್ಬೋದು. ನಾವು ಯಾವುದೇ ಕೋರ್ಸ್ ಮಾಡಿದ್ರಿಗಿನಾಗಿ ಒಂದು ಕಾಮನ್ ಅಜೆಂಡಾ ಇರುತ್ತೆ. The common agenda is we should reach the common man. ನಾನು ಒಬ್ಬ ಸಾಮಾನ್ಯ ಮನುಷ್ಯನ ತಲುಪಬೇಕು.
Yes sir,
ತುಂಬಾ ಜನ ರೈತರಿದ್ದಾರೆ, ತುಂಬಾ ಜನ ಕಾರ್ಮಿಕರಿದ್ದಾರೆ. ಅವ್ರ ತಿಂಗಳಿಗೆ 10,000ನೋ 15,000ನೋ 20,000ನೋ ಸಂಬಳ ಇರುತ್ತೆ. ಅದರಲ್ಲೇ ಅವ್ರ ಮನೆ ನಡೆಸ್ಬಿಟ್ಟು ಸಂಸಾರ ನಡೆಸ್ಬಿಟ್ಟು ಚಿಕ್ಕದಾಗಿ ಒಂದು ಕೂಡಿಟ್ಟ ಹಣನ ಅವರೊಂದು ಹೀಲಿಂಗ್ ಥೆರಪಿ ಕಲಿಬೇಕು ಅಂತ. ಯಾಕೆ ಕಲಿಬೇಕಂತ ತುಂಬಾ ಸಾವಿರಾರು ಜನ ಇವತ್ತು ನಮ್ಮ ಅಕಾಡೆಮಿಗೆ ಬರ್ತಾ ಇದ್ದಾರೆ ಅಂದ್ರೆ ಇವತ್ತು ಮೆಡಿಕಲ್ ಎಕ್ಸ್ಪೆನ್ಸಸ್ ಅಷ್ಟೊಂದಿದೆ. ಡಾಕ್ಟರ್ it's common. ಒಂದ್ಸತಿ ನೀವು ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದೀವಿ ಅಂದ್ರೆ 10,000ನ 15,000ನ 5,000ನ ಆಗುತ್ತೆ. ಬಟ್ ಇವತ್ತು ಯಾರೆಲ್ಲ ನಮ್ಮ ಹತ್ರ ಕೋರ್ಸ್ ಮಾಡಿದಾರೆ ಅವ್ರ ಮೆಡಿಕಲ್ ಎಕ್ಸ್ಪೆನ್ಸಸ್ ಜೀರೋ ಆಗಿದೆ.
ಜೀರೋ ಆಗಿದೆ ಸರ್. ಅದರಲ್ಲಿ ನಾನು ಕೂಡ ಒಬ್ಬ.
ಜಸ್ಟ್ Colortherapy ಮಾಡ್ತಾರೆ, Auricular Therapy ಮಾಡ್ತಾರೆ, Accupressure ಮಾಡ್ತಾರೆ, ವಾಸಿ ಆಗ್ತಿದ್ದಾರೆ. ನಾನು ಎಕ್ಸ್ಪೆಷಲಿ ನಾರ್ತ್ ಇಂಡಿಯಾದಲ್ಲಿ ಹೋದ್ರಿಗಿನಾಗಿ ಈ ಟಂಗ್ ಡಯಾಗ್ನೋಸಿಸ್ ಒಂದು 10,000 ರೂಪಾಯಿಗೆ ಮಾಡ್ತಾರೆ.
ಹೌದು ಸರ್,
ಆರಿಕ್ಯುಲರ್ ಥೆರಪಿನೇ ಒಂದು 15,000 20,000ಕ್ಕೆ ಮಾಡ್ತಾರೆ. We are not charging that. But ಆ ಥರನು ಮಾಡಿದ್ರು ಬಸವ ಅಕಾಡೆಮಿಗೆ ಜನ ಬರ್ತಾರೆ. ಬಟ್ ಇಲ್ಲಿ ಒಂದು ಇಂಪಾರ್ಟೆಂಟ್ ನ್ಯೂಸ್ ಏನಂದ್ರೆ 20,000 30,000 ಇಟ್ಟು 10 ಜನಕ್ಕೆ 50 ಜನಕ್ಕೆ 30 ಜನಕ್ಕೆ ಮಾಡೋ ಬದಲು ಬಸವ ಅಕಾಡೆಮಿ ಏನು ಮಾಡ್ತಾ ಇದೆ, ಜಸ್ಟ್ 1,000 rupees, 1,200 rupees, 900 rupees ಕಡಿಮೆ ಫೀಸಲ್ಲಿ ತುಂಬ ಜನಕ್ಕೆ ರೀಚ್ ಆಗ್ತಾ ಇದೀವಿ. ಒಂದೊಂದು ಕೋರ್ಸ್ ಮಾಡಿದ್ರೆ 2,000 3,000 ಜನ ಬಂದಾಗ ಎಷ್ಟು ಸಾವಿರ ಫ್ಯಾಮಿಲೀಸ್ ಮೆಡಿಸಿನ್ ಫ್ರೀ ಆಗ್ತವೆ. ಇವತ್ತು ಬಸವ ಅಕಾಡೆಮಿ ಹೆಮ್ಮೆ ಏನಂದ್ರೆ ತುಂಬಾ ಜನ ನಮ್ just YouTube followers, Facebook followers ಅವ್ರ ಫ್ಯಾಮಿಲೀಸ್ ಮೆಡಿಸಿನ್ ಫ್ರೀ ಮಾಡಿದ್ದಾರೆ. ತುಂಬಾ ಜನ ನಾನು ನೋಡೇ ಇಲ್ಲ, ನಾನು ವಿಡಿಯೋಸ್ ನೋಡ್ಕೊಂಡೆ ಟ್ರೀಟ್ ಮಾಡ್ತಿದ್ದಾರೆ.
ಹೌದು.
ಅಂಥವ್ರಿಗೆ ಈ ಒಂದು ಕಡಿಮೆ ಖರ್ಚಲ್ಲಿ ಅದ್ಭುತವಾದ ವಿದ್ಯೆನ ನೀವು ಕಲಿಬೋದು. And you can become master in this. ಇನ್ನೊಂದು, ನೀವು ನನ್ನ 15 ವರ್ಷದ ರಿಸರ್ಚ್ ಇಲ್ಲಿರುತ್ತೆ. It's not easy. ನಾನೊಂದು ಪ್ರೋಟೋಕಾಲ್ ಕ್ಲಾಸಲ್ಲಿ ಹೇಳಿದ್ದೀನಿ ಅಂದರೆ ಅದ್ರದ್ದು ರಿಸಲ್ಟನ್ನು ನೀವು ನೆಕ್ಸ್ಟ್ ಡೇ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಷ್ಟು ಅದ್ಭುತವಾಗಿರುತ್ತೆ.
ಸೊ ಇದು ರಿಸರ್ಚ್ ಲೆವೆಲಲ್ಲಿ ಇರೋದೆಲ್ಲನೂ ಪೇಷಂಟ್ಸಿಗೆ ಇವರಿಗೆಲ್ಲ ಕೊಡ್ತಾ ಇದ್ದಾರೆ.
ಎಸ್, ಇವತ್ತು ನಾನು ನೋಡಿ TM ಅಲ್ಲಿ ಒಂದು ಪಾಯಿಂಟ್ಸ್ ಕೊಡ್ತೀನಿ ಅಂದರೆ, ಕಲರಲ್ಲಿ ಒಂದು ಪಾಯಿಂಟ್ ಕೊಡ್ತೀನಿ ಅಂದರೆ, ಒಂದು Accupressure ಪಾಯಿಂಟ್ ಹೇಳಿದ್ದೀನಿ ಅಂದರೆ ಅದು ರಿಸಲ್ಟ್ ಇರುತ್ತೆ ವಿತಿನ್ 3 ಡೇಸಲ್ಲಿ.
Definitely sir, definitely.
ಅದೇ ರಿಸಲ್ಟ್ ಈ ಆರಿಕ್ಯುಲರ್ ಥೆರಪಿನಲ್ಲಿ ಇರುತ್ತೆ.